ನಮ್ಮ ಸಂಸ್ಥೆಯು ಸ್ಥಾಪನೆಯಾಗಿ ಐದು ವರ್ಷ ಆಯಿತು. ನಮ್ಮ ಸಂಸ್ಥೆಯಲ್ಲಿ ಎಲ್ಲ ರೀತಿಯ ಕೌಶಲ್ಯಭರಿತ ನುರಿತ ಸಂಪನ್ಮೂಲ ಕಲಾವಿದ ಶಿಕ್ಷಕರಿಂದ ತರಬೇತಿಯನ್ನ ನೀಡಲಾಗುತ್ತಿದೆ. ದಯವಿಟ್ಟು ಆಸಕ್ತರು ಸಂಪರ್ಕಿಸಿ ಎಂಟು ಒಂದು ಐದು ಒಂದು ಎಂಟು ಎಂಟು ಒಂದು ಒಂಬತ್ತು ಒಂದು ಎರಡು. ನಿಮಗೆ ಆಸೆ, ಕನಸುಗಳು, ಆಸಕ್ತಿಗಳು ಇರುತ್ತವೆ, ಆದರೆ ಅವಕಾಶ ಸಿಗುತ್ತಿಲ್ಲ ಎಂದು ಚಿಂತಿಸುತ್ತಿದ್ದೀರಾ? ಹಾಗಾದ್ರೆ ಆ ಚಿಂತೆ ಬಿಟ್ಟು ಬಿಡಿ. ಬನ್ನಿ, ನಮ್ಮ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ಅನ್ನು ಸೇರಿಕೊಳ್ಳಿ, ಅದರ ಪ್ರಯೋಜನವನ್ನ ಪಡೆದುಕೊಳ್ಳಿ. ನಮ್ಮಲ್ಲಿ ಉತ್ತಮ ರೀತಿಯ ಸುಸಜ್ಜಿತ ಕೊಠಡಿ, ಪೀಠೋಪಕರಣಗಳು ಹಾಗೆಯೇ ಉತ್ತಮ ಸಲಕರಣೆಗಳು ಲಭ್ಯವಿದೆ. ನೋಡಿ, ನಿಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸಿಕೊಳ್ಳಿ. ಸುಮಾರು ನೂರಾರು ವಿದ್ಯಾರ್ಥಿಗಳು ಇಲ್ಲಿ ತರಬೇತಿ ಪಡೆದು ನೂತನವಾಗಿ ಪ್ರಕಟವಾಗುವ ಮತ್ತು ಪ್ರಸ್ತುತ ನಡೆಯುತ್ತಿರುವ ಎಂಬತ್ತು ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದಾರೆ. ನಟ ನಟಿಯರಾಗಿ ತಮ್ಮದೇ ಆದ ಛಾಪು ಮೂಡಿಸುತ್ತಿದ್ದಾರೆ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಂತೆ ನೀವು ನಟ ನಟಿಯರು ಆಗಬೇಕಾ? ಬನ್ನಿ, ತಡ ಯಾಕೆ? ಸುಮ್ಮನೆ ಯಾಕೆ ಆಲೋಚನೆ ಮಾಡುತ್ತಿದ್ದೀರಾ? ಆ ಯೋಚನೆಯನ್ನ ಬಿಟ್ಟು ಬಿಡಿ. ನಮ್ಮ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ಗೆ ಸೇರಿ. ನಿಮ್ಮಲ್ಲಿರುವ ಸಾಮರ್ಥ್ಯವನ್ನು, ಕಲೆ ಅಭಿರುಚಿಯನ್ನು ಧಾರಾವಾಹಿ ಸಿನಿಮಾಗಳಲ್ಲಿ ಪ್ರಸ್ತುತಪಡಿಸೋಣ. ಬನ್ನಿ, ಎಲ್ಲರೂ ಒಗ್ಗೂಡಿ ಕಲಿಯೋಣ. ಪ್ರಯತ್ನ ನಮ್ಮದು, ಪ್ರತಿಭೆ ನಿಮ್ಮದು. ನಿಮಗಾಗಿ ನಮ್ಮ ಸಂಸ್ಥೆ ಸದಾಕಾಲ ಅವಕಾಶಗಳನ್ನ ಮಾಡಿಕೊಡುತ್ತದೆ.
ಆ ಇವಳು ಬಾರಿ ಗಮ್ಮ ಅಂತಾಳೆ.